ಹಿಂಗ್ಯಾಕ
ದಿಲ್ ದಿಯಾ ಹೇ ಜಾನ್ ಭಿ ದೇ. ಎಷ್ಟೋ ವರ್ಷದ ಮೇಲೆ ರೆಕಾರ್ಡ್ ಕೇಳ್ದಂಗ. ಮದುವೆಗಿಂತ ಮುಂಚೆ ಭಾರಿ ಹುರುಪ್ನಾಗಿದ್ ನಾನು.
ಹಿಂಗ್ಯಾಕ ಜೊತೆಾಡಕತ್ತಿ?
ಮದುವೆ ಆದ್ಮೇಲೆ ಬಕ್ಬರ್ಲಿ ಬಿದ್ನಲ್ಲ.
ಯಾಕ?
ಮತ್ ನಿಮ್ಮಂತವ್ರ ಕೈ ಸಿಕ್ಕರೆ ನಮ್ಮ ದೋಸ್ತ ಅಂದ, ನೀ ಯಾಕೆ ಮದುವೆ ಯಾಕೆ ಹೋಗಿದ್ಲೆ ಬದ್ಮಾಸ್ ನನ್ನ ಮಗನ, ಎಲ್ಲ ಕೆಲಸ ನೀನ ಮಾಡಬೇಕು ಅಂದ ನನಗವ. ಅವಿ ಎಲ್ಲ ಕೆಲಸ ನಾವು ಮಾಡ್ಬೇಕಾ?
ಹೌದಪ್ಪ, ಎಲ್ಲ ನೀವ ಮಾಡ್ಬೇಕು.
ಏನೇನು?
ಕಸ ಹೊಡಬೇಕು, ಮುಸುರು ತಿಕ್ಬೇಕು, ಮತ್ ಬಟ್ಟೆ ಒಗಿಬೇಕು, ಮನಿ ಒರ್ಸ್ಕೋಬೇಕು, ಎಲ್ಲ ನೀವ ಮಾಡ್ಬೇಕು.
ಶಬಾಷ್. ಅವ ಯಾಡೋ ಹೇಳಿದ್ದ, ನೀ ನಾಲ್ಕು ಹೇಳಿದಲ್ಲ.
ಮತ್ ಭಾಳ ಇರ್ತೈತಿ ನಮ್ಗ, ಮೇಲೆ ಮೇಲೆ ಆರಾಮ್ ತಪ್ತೈತಪ್ಪ, ಎಲ್ಲ ನೀವ ಮಾಡ್ಬೇಕು.
ಇದು ಹೂವಿನ ಹಾರ ಹಾಕಿದಾಗ ಗೊತ್ತಾಗಿತ್ತು ನನ್ನ ಜೀವನ ಕೆಟ್ಟ ಬಿತ್ತಂದು. ಆ ಹೂ ಹೊತ್ಕೊಂಡ್ ಬರಾಕು ತ್ರಾಸ ನಿಮಗ. ಹೆಂಗಾತ ನಮ್ಮಿಬ್ಬರು ಮದುವೆ ಅವಿ?
ಏ ಹೆಂಗಾಯ್ತಾವೆ ಅದಕ್ಕೆ ಮದ್ವೆ ಅಂತಾರ?
ಏನಾತ
ಬಡ್ಯಾರು ಇಲ್ಲ, ಬಾರ್ಸೋರು ಇಲ್ಲ, ಊದವ್ರು ಇಲ್ಲ.
ಅವಿ? ಏನ್ ರಾಂಗ್ ಇನ್ಫಾರ್ಮೇಶನ್ ಆಗೈತೆ ಅಂದ್ರೆ?
ಯಾರು ಇದ್ರಲ್ಲಿ?
ಏ ಗುಡ್ದ ನಮ್ಮ ಮದುವೆ ನಡೆದತ್ತಿಲ್ಲ, ತಳಗ ಪಾಪ ಇಬ್ರು ಹಿಡ್ತಾ ಹಿಡ್ದ ಯೂಟ್ಯೂಬ್ ಹಚ್ಚಿ ಬಾರ್ಸಾಕತ್ತಿಲ್ಲ ಯಾರು
ಹಾ, ಯಾರವ್ರು?
ನಮಗ?
ಯಪ್ಪ, ನಾವ ಬಾರ್ಸಾಕತ್ತಿಲ್ಲ, ಸತ್ತಲ್ಲ ಬಾರ್ಸಾಕತ್ತಿದ್ರ ಅವ್ರು.
ನಿಮಗ ಬಾರಿಸಿ ಅಂತೇಳಿ 3800 ರೂಪಾಯಿ ಹೋದಲ್ಲವ
ಯಾರ್ಯಾರು ಯಾವ್ಯಾವ ಟೈಮ್ನಾಗ ಹೆಂಗ್ ಹೆಂಗ್ ಬಾರ್ಸಿನಂತ ರೊಕ್ಕ ಒಯ್ತಾರ ಯಾರಿಗ್ ಗೊತ್ತ ನಿನ್ ಕಡೆ.
ಅವಾಗಿಂದ ಕಾಲ. ಆ ಹೋಲ್ ಬಿಡು, ನಿನ್ನ ಗಂಡನಾದ ನನಗೆ ಹುರುಪ್ ಎಬ್ಸು.
ಹುರುಪ ಹೆಂಗ್ ಹುರುಪ ಅಂದ್ರ?
ಓ ಹಾಡು ಹಾಡಬೇಕು.
ಏ ನೀ ಭಾಳ ಹಾಡಿಸ್ತೇಪ್ಪ ನನ್ನ ಕಡೆ, ನಮ್ಮ ಧ್ವನಿ ತಡೆಯಂಗಿಲ್ಲ, ಯಾಕೆ ಹಿಂಗ ಹಿಂಸೆ ಮಾಡ್ತಿ?
ಅವಂದು ಬೇಕಾದ್ರೆ ನಿಂದ ಅದಕ್ಕೂ ಬೇಡ ಅಂತಲ್ಲ. ಪೇಮೆಂಟ್ ತೊಗೋಬೇಕಾರೆ ಹೇಳ್ಬೇಕು, ಬ್ಯಾಡ್ರಿ ಸರ ತಂಡಿ ಭಾಳ ಐತಿ ನೀವು ತಗೋರಿ ಅಂತ ಅನ್ಬೇಕು. ಹೆಂಗ ಜನ ಜನ ಉಗುಳತ್ರಿ ಎರಡು ಸಲ ಅದಕ್ಕೆ. ಇದು 500 ನೋಟ್ ಚೇಂಜ್ ಕೊಡ್ರಿ, 100 ಯಾಕೆ ಹರಿದತ್ ನೋಡ್ರಿ, 200 ಕೂತ್ ಬಿದ್ದತ್. ಅಲ್ಲ ಈ ಸಲ ಬರ್ರಿ ನೀವು ಪೇಮೆಂಟ್ ಕೇಳಕ್ಕೆ ಹೇಳ.
ನಾವ್ ಎಲ್ಲಿ ಬೇರೆಯವ್ರ ಕಡೆ ದುಡ್ಯಾಕ ಹೋಗಲ್ಲ, ನಮ್ಮ ತಮ್ಮ ಕೇಳ್ದಷ್ಟು ಕೊಡ್ತಾನ ನಾನು.
ಯಾರು ಹಂಗಾರೆ ಒಳಗೆ ಹೋಗಿ ನಾ ಹಾಡು ಬರ್ತೇಳು.
ನಮ್ಮ ತಮ್ಮದನ್ ಊರಾಗ ಹಾಡ್ಬೇಕಾದಿಲ್ಲ, ಹಾಡ್ತೀನಿ.
ಹಾಂ ಪ್ಲೀಸ್ ಕರೆಕ್ಟ್ ಹಾಡ್ಬೇಕು.
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನೀನಾಗಿ ಹೋಯಿತು ನನ್ನ ಬಾಳು ಕೇಳವ್ವ, ಯವ್ವ ಚಾಲವ್ವ ಎಲ್ಲದಿ ಅವ್ವ.
ಈ ಲಾಸ್ಟಿಗೆ ಆ ಬರಬರಿ ಬಂತಿಲ್ಲ ಅದು, ಅವಕ್ಕೆ ಬರ್ತ
ಅದು ಬರ್ತೈತಿ. ಇವ್ ನೋಡಿ ಹೆದರ್ ಬಿಡ್ತೀನಿ ನಾನು.
ಮುಚ್ಚಬಾಯ್. ಇದು ಹುರುಪು ಎಬ್ಸೋದಾತ, ಸತ್ತರ ಮಂದಿ ಗೊಳೋ ಅಂದಂಗೆ ಆತಿದು. ನಿನ್ನ ಗಂಡ ಹುರುಪ್ ಬರ್ಬೇಕು ಬಿಡ,
ಬ್ಯಾರೆ ಎಬಸ್ತೀನಿ ನೋಡಿ, ಹೆಂಗ್ ಎಬಸ್ತೀನಿ,
ಬ್ಯಾರೇದು ಬ್ಯಾಡೋಪ, ಹುರುಪು ಎಬ್ಸು.
ಹುರುಪಿಗೆ ಎಬಸ್ತೀನಿ. ಸೋಬಾನವೆನ್ನೀರೇ ಸೋಬಾನವೆನ್ನೀರೇ ಸೋಬಾನವೆನ್ನಿ ಶಿವನಿಗೆ ಸೋಬಾನವೇ ಸೋ. ಅಡ್ಡಡ್ಡ ಮಳೆ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಿ.
ಅದ್ರಾಗ ನನ್ನ ಮುಳುಗಿಸಿ ಹೋಗೋದು ಬಿಡ್ರಿ, ಹೋಗ್ಕೊತ ಹೋಗಿಲ್ಲ. ಏನಿದು ಹುರುಪ್ಗ ಇಂಥ ಹಾಡಾಡ್ದ?
ಯಪ್ಪ, ನಮ್ಗೆ ಇಂಥವ್ ಕೆಲಸ ಇಲ್ಲ ಮನ್ಯಾಗ, ನಮಗೆ ಬೇರೆ ಬರಂಗ ನೋಡು.
ಏ ನಾನು ಹಾಡ್ತನ ಜೊತೆ ಹಾಡು.
ಹೋ, ಹಾಡ್ತೀನಿ ನಾನು.
ಏ ಆ ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಮುದೋಳ ಲಾಜ್ನ್ಯಾಗ ವಸ್ತಿ ಮಾಡಕ.
ಒಲ್ಲೆ ಮಾವನ ಹುಬ್ಳಿ ಧಾರವಾಡ ನೋಡಕ,
ಕರೆಕ್ಟ್.
ಒಲ್ಲೆ ಮಾವ ಹುಬ್ಳಿ ಧಾರವಾಡ ನೋಡಕ. ಮಾಮ ಮುದೋಳ್ ಬೇಡ, ಬೀಳಗಿಯ ಲಾಡ್ಜ್ನಾಗ ಒತ್ತಿ ಮಾಡಕ.
ಮತ್ತ ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾರ್ತಿ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ, ಕೂಡಿ ಆಡೋಣ ಬಾಬಾ ಬಾಬಾ ಬಾ, ಬಾರೆ ಬಾ ಬಾರೆ ಬಾ ಬಾರೆ ಬಾ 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 ಬಾರೆ ಬಾ. ಕಪ್ಪು ಚುಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಮುತ್ತಾಯಿತು ಮುತ್ತಾಯಿತು, ಕಪ್ಪು ಚುಪ್ಪು ಗೂಡಿನಲ್ಲಿ ಮಳೆ ಹಣಿ ಬಿದ್ದ ಮುತ್ತಾಯಿತು ಮುತ್ತಾಯಿತು. ನಾಚಿಕೆಂದರೆ ಹಿಂಗಾಕೀಗ ಪ್ರೀತಿ ಆಟ ತಿಳಿದಂಗ, ನಾಚಿಕೆಂದರೆ ಹಿಂಗಾಕೀಗ ಪ್ರೀತಿ ಆಟ ತಿಳಿದಂಗ, ಅಣ್ಣ ಬ್ಯಾಡ ನೀ ಪೋರಿಯೇ. ಬಿಳಿಗಿ ಲಾಜ್ನ್ಯಾಗ ವಸ್ತಿ ಮಾಡಕ್ಕೆ. ಯಾಕೆ ಲಾಜಿಂಗ್ ಬುಕ್ ಮಾಡಕ್ ಹೋದ್ಲಿ ಈಕೆ? ಅವೇ ಬಾ, ದೂರ ಐತಿ ಬಾ, ಇನ್ನು ಟಮ್ ಟಮ್ ಹೊಳಸ್ಬೇಕು, ಟಮ್ ಟಮ್ ಹೊಳಸ್ಬೇಕು ಬಾ ನಾ ಇನ್ನು.
ನೀನು ಒಂದ್ ಸುದ್ದಿ ಹೇಳ್ಬೇಕಾಗಿತ್ತು ನಾನು.
ಯಾವುದು?
ಭಾಳ ತರ ಆಗೈತಿ, ಕೊಳ್ಳೆಲ್ಲ ಗುಳು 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 ಮಾಡತೈತಿ.
ಹ್ಞೂ ಹೌದು, ಅದಕ್ಕೆ ಫಂಗಲ್ ಇನ್ಫೆಕ್ಷನ್ ಅಂತಾರ ಅದಕ್ಕೆ.
ಹಾ, ಅದು ಆಗ್ತೈತೆ ಅಂತ, ಅದಕ್ಕ ಅದು ಆಗೋದ್ ಬೇಡ.
ಹ್ಮ್ ಹ್ಮ್ ಯವ್ವಾ, ಕಟ್ಟಿನ ಒಂದು ತಾಸಾಗಿಲ್ಲ ಈಗ ಹರ್ಕೊಳ್ಳುದ ಅದನ್ನ.
ನಿನ್ ತಾಳಿ ತಗೊಂಡ್ಬಿಡಪ್ಪ. ನಮ್ಮ ಮನ್ಯಾಗ ಹೇಳ್ಯಾರ ಬಾಳ ತನ ಇಟ್ಕೋಬೇಡವ, ಅಲರ್ಜಿ ಆಗುತ್ತೆ ಅಂತೇಳಿ.
ಅದಕ್ಕೆ ನಿಮ್ಮ ಅವ್ವ ಪಟ್ಟ ಪುಟ್ಟದ ಮೇಲೆ ಹೋಗ್ಯಾಳಕ್ಕಿ. ಏ ಹಂಗೆಲ್ಲ ಬಿಚ್ಚಬಾರ್ದು ಅದನ್ನ, ಸುಮ್ಮನೆ.
ಏ ತಗೋರ ತಾಳಿ.
ಯಾವಾಗ ಲೇಕಿ ತಾಳಿ ಇನ್ನೊಂದ್ಸಲ ತಾಳಿ ಏನಾರ ಬಿಚ್ಚಕತ್ರಿ ಎಂಟು ಕೈಲಿ ಹೊಡೆದ್ನಿ, ಬಲಕಿನ ಕಿವ್ಯಾಗ ಹೋಗಿ ಬಂದಿತ್ತು, ಹುಷಾರು.
ಏನ ಈ ಕಡೆ ಈ ಕಡೆ ಹೊಡೆದ್ರ ಈ ಕಡೆ.
ಹಾ, ಈ ಕಡೆ ಹೊಡಿ, ಈ ಕಡೆ, ಈ ಕಡೆ, ಈ ಕಡೆ. ಹಾ, ಮತ್ತೆ ನಿಮ್ಮನ್ನ
ಮದಿವೆಗೆ ಇನ್ನೂ ಒಂದ್ ತಾಸಾಗಿಲ್ಲ, ಈಗ ಹೊಡ್ಯಾಕ್ ಬರಾಕತ್ತಿ.
ಆಗಿಲ್ಲ. ಹೌದು,
ಇನ್ನು ಮನಿ ಕರ್ಕೊಂಡು ಹೋಗಿ ಯಾವ್ಯಾವ ಮೂಲ್ಯಾಗ ಹೆಂಗ್ ಹೆಂಗ್ ಗೊತ್ತಿತ್ತು ಯಾರಿಗ್ ಗೊತ್ತ?
ಸೇಡ್ ತೀರ್ಸ್ಕೊಂತೀವಮ್ಮ, ಸೇಡ್ ತೀರ್ಸ್ಕೊಂತೀವಿ ನಾವು.
ಯಾವ ಸೈಡ್ ಅದು?
ಮದುವೆಗಿಂತ ಮುಂಚಿತವಾಗಿ ಎಷ್ಟು ಹಾಳಾಗಿ ನಿಮ್ಗೆ ನಾನು ನಿನಕಿನ ಮುಂಚೆ ಬಂದಿಂದ್ರ ಈ ರೋಡಿಗೆ ನಾನು ಎಲ್ಲ 6,800 ರೂಪಾಯಿ ವಿಗ್ ಹಾಳು ಮಾಡಿ ನಿನ್ನ ಸಂಬಂಧ ನಾನು
ನೀ ನನಗ ಹಾ ಎದಕ್ ಬಿ ಗಾಳ್ ಮಾಡ್ದೆ?
ನಿನ್ನ ಅಟ್ರಾಕ್ಷನ್ ಮಾಡಕ್ಕ.
ಏ ನೀನ್ ಅಟ್ಟಕ್ಷಣ ಮತ್ತೆ ಇಟ್ಟಾರೋಡಿಗ
ಅವೇ ರೋಡ್ ಐತದು, ರೋಡ್ನ್ಯಾಗ ನಮ್ಗೆ ಗೌರವ ಕೊಟ್ಟು ಮಾತಾಡ್ಬೇಕು ನೀವು. ಮನೆಗೆ ಹೋದ ನೀವು ಕಾಲ್ಮರ್ಲಿ ಹೊಡಿತೀರ, ನಾನು ಬೇಡ ಅಂತೀವಿ.
ಕಾಲ್ ಬಾಳ ತ್ರಾಸ್ ಮಾಡಕತ್ತಾವ, ಸ್ವಲ್ಪ ಹೊತ್ತು ಮನೆಗೆ ಹೋಗೋಣ.
ನಿಮ್ಮ ಜೀವನದಾಗ ಇದ ಅವು ಕಾಲ್ರ ಯಾಕೆ ಕೊಟ್ಟ ದೇವ್ರ ಅನ್ಬೇಕು ನೋಡವ್ ಅವನು.
ನಮ್ಮ ಮಾವ ಬರಾಕತ್ತಾನಲ್ಲಿ.
ಅವಂದೇನು ದೊಡ್ಡ ಸುದ್ದಿ.
ಏ ಹಂಗೆಲ್ಲ ಅನ್ಬೇಡ, ನೋಡಲ್ಲಿ ಹೆಂಗ್ ಬರಾಕತ್ತಾನ.
ಹಿಂಗ
ಬಂದ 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 ಕೋಲೆ ಬಸವ ಬಂದ.
ಲವ್ ಲವ್ ಕೊಡ ಹಂಗ ಎತ್ತಿ ಕೊಡ್ಬೇಕು.
ಯದಿ ಮ್ಯಾಗ ಸಾದಿ ತುಡುಗಿಲ ಮಾಡ್ಯಾರ ಮದುವೆ, ಯದಿ ಮ್ಯಾಗ ಸಾದಿ ತುಡುಗಿಲ ಮಾಡ್ಯಾರ ಮದುವೆ. ಏ ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ.
ನಾವು ನನ್ನ ಸೊಸಿ ಹೊಲಸ್ಬೇಕ ಚೀನಾಕ್ ದುಡ್ಯಾಕ ಆದ್ ನೀವು. ನಾವು ಮಂಗ್ಯಾನ ಮಕ್ಳು ಬರೇ ಚೋಳ ತಿನ್ನೆ ಹಾವು ತಿನ್ನೆ ಇಂತಾವ ತಿತ್ತಾವ. ಇನ್ ನಾ ಏನಾರ ತಿಂದು ನನ್ ಜೀರ್ಸ್ಕೊಂಡ್ ಸತ್ತು ಆದ್ನ ಬಂದ್ಬಿಟ್ನಪ್ಪ. ಹೆಂಗಿದ್ರು ಕಬ್ಬಿನ ಸೀಸನ್ ಚಾಲು ಆಗೈತಿ, ಯಾವಾದ್ರೂ ಮಂಡ್ ಒಂದ್ ಕೋತ ಹಿಡ್ಕೊಂಡ್ ಹೊಂಟ್ರ 50,000 ಅಡ್ವಾನ್ಸ್ ಕೊಡತ್ತಾನ. ಊರಾಗ ಹೆಂಗಿದ್ರು 4 ಟ್ರ್ಯಾಕ್ಟರ್ ಇರ್ತಾವ, ಅವ್ನ್ ಗೊತ್ತಿಲ್ಲದಂಗ ಇವನ್ ಕಡೆ 50,000 ಇಸ್ಕೋದು, ಇವ್ನ್ ಗೊತ್ತಿಲ್ಲದಂಗ ಅವ್ನ್ ಕಡೆ 50,000 ಇಸ್ಕೋದು, ಎಲ್ಲ ಕೂಡ 4 ಮಂದಿ ಟ್ರ್ಯಾಕ್ಟರ್ದವ್ರ ಕಡೆ ಇಸ್ಕೊಂಡೆ ಅಂದ್ರೆ 2 ಲಕ್ಷ ರೂಪಾಯಿ ಅದು. ನಾ ಏನ್ ಕಬ್ಬು ಕಡ್ಯಾಕ ಹೋಗಂಗಿಲ್ಲ. 2 ಲಕ್ಷ ರೊಕ್ಕ ಕೊಳೆದಿಂದ ಊರಾಗ ಯಾಕೆ ಇವ್ರದ್ದು ಊಟ ಬಿಟ್ಟು ಬಿಡೋದು. ಅವಾಗ ಮಟ್ಟ ಚೈನಿ ಹುಡ್ದು ಆದಿಂದ ಮತ್ತೆ ಬರೋದು, ಮತ್ತೆ 8 ಟ್ರ್ಯಾಕ್ಟರ್ ಆಗಿರ್ತಾವ ಒಟ್ಟು ತನಕ, ಮತ್ತೆ ಅವ್ರ ದಿವ್ಸದ ಇವ್ರು ಕೊಡೋದು, ಇವ್ರ ದಿವ್ಸದ ಅವ್ರು ಕೊಡೋದು, ಮತ್ತೊಂದ್ ದಿವ್ಸ ಕೊಳೆಯೋದ, ಮತ್ತೆ ಊರು ಬಿಟ್ಟು ಬಿಡೋದು. ಆರಾಮ್ ಇಲ್ಲೇ ಎಲ್ಲ ಆಯ್ತು ಮರ್ರ, ಸುಮ್ಮ ಅಲ್ಲಿ ಹೋಗೋದು. ಪಾಪ ನಾವೇನೋ ರಾವನ್ಯಾಗ ಹೋಗ್ಬಿಟ್ಟೆ ಆದ್ರೆ ನಾನು ಸೊಸಿ ನನ್ನ ಸಂಬಂಧ ಊಟ ಮಾಡೈತೋ ಇಲ್ಲೋ ಗೊತ್ತಿಲ್ಲ, ಇನ್ನು ಅದನ್ನ ಹಾಡ್ತಾನ ಅಂತೇಳಿ ಅಗಾವ ಕೆಲವೊಬ್ರು ಹಾಡ್ತಾರ. ನಾವು ಕೇಳಿವ ಹೆಂಗೆ ಹೆಂಗೆ ಹಾಪು ಅಕ್ಕನ ಮಳ್ ಮಾಡಿದಂಗೆ ತಮ್ಮನ ಮಳ್ ಮಾಡಕ್ ಬರ್ಬೇಡ, ತಲ್ಯಾಗ ಕರಿಕೆ ಬಿಸ್ಬಿಡ್ತು ನಿನಗ.
ಎತ್ತಿ ಕೊಡ್ತೀವಪ್ಪ, ಎತ್ತಿ ಕೊಡ್ತೀವಪ್ಪ, ನಿದ್ದೆ ಗಣಾಗ ಇರ್ತೀರಿ ಅಂತಂದು.
ನಿದ್ದಗನ ಬಂದ್ರು ಇನ್ನೊಬ್ರು ನಿಚ್ಚ ಮಾಡಕ ಬಂದಿರ್ತೀವಿ ನಾವು, ಹುಚ್ಚರ್ಗತೆ ಮಾತಾಡ್ಕೊತ ನಿಂದ್ರ ಬೇಡ. ಅರ್ಜೆಂಟಾಗಿ ನನ್ನ ಸೊಸೆಯ ಮುಖವನ್ನು ನೋಡ್ಬೇಕು. ಸೈಡ್ ಸರಿ ಹೋಪ್ಲೆಸ್ ಪೆಲೋ.
ನೊಣ ಕುಂತ ನೋಡು.
ಎಲ್ಲ JCB bucket ಇಟ್ಟು ಹೋತು. ಸೈಡ್ ಸರಿ ಓ, ಆಟ್ ನಿಂದ್ರಬೇಡ ಹಂಗೆಲ್ಲ ಮಂದಿಗೆ.
No sir, I am foreigns.
Kannada ಬರ್ತಾ ಇಲ್ಲ ನಿನಗೆ?
No, I am foreigns.
Side ಸರಿ ಓ.
ಹಂಗಾಸ್ ಗೋ.
ಇದೇನ್ಲೇ ಅವನವನ್ ಅರ್ಧ kannada ಅರ್ಧ ಇಂಗ್ಲೀಷ್. ಮಗ kannada ಬರಂಗಿಲ್ಲತ್ತ ಹಿಂಗಾಸ್ಕೋತ. ಏ ಹಂಗಾಸ್ಕೋ ಹಿಂಗಾಸ್ಕೋ, ಸೈಡ್ ಸರಿ.
ಏ ಸರಿದ್ರು ಹೋಗ, ಹಂಗಾಸ್ಗೋರೋ.
ಬರೀ ಇಂಗ್ಲೀಷ್ ಅನ್ಲೇ.
Full English.
ಏನು ನಿಮ್ಮವ್ವ ಏನಾರ ಬ್ರಿಟಿಷರಿಗೆ ಉಪ್ಪಿಟ್ಟು ಮಾಡಕ್ ಹೋಗಿದ್ದ?
ಇಲ್ಲ, ನಮ್ಮವ ಬ್ರಿಟಿಷರಿಗೆ ಅವ್ರು ಏನೇನು ಕಾರ್ಯಕ್ರಮ ಮಾಡ್ತಾರೆ ಯೂಟ್ಯೂಬ್ನಾಗ ತೋರಿಸಿದ್ಲಕ್ಕೆ.
ಸಚ್ಚನ್ಗತ್ತೆ ಮೊಬೈಲ ಸ್ಟ್ಯಾಂಡ ಹಿಡ್ಕೊಂಡು ಅಡ್ಡಾಡ್ತಿದ್ಳು ಅದಕ್ಕೆ ಚಲೋ ಮಾಡ್ತಾಳ.
ಹ್ಞೂ,
ಅದಕ್ಕ ನೀನು ಅವ್ನು ಇಂಥ ಹುಟ್ಟಿಲ್ಲ ದೊಡ್ಡ ಸ್ಟ್ಯಾಂಡ್ ಅಂತ.
thank you, thank you sir.
ಏ ಸೈಡ್ ಸರ್ಲಿ, ಪಾಟ್ನ ಬಡದ್ ಬಿಡ್ತಾನೆ.
ಏ ಸರಿದ್ರ ಹೋಗೋ.
ಏ ಸರಿ ವಾ.
ಏ ಬಾರೋ ಬಾರೋ, I am villain.
ಏನ್ ಲೇ ಇದು ಕೊಳ್ಳ ಹೂವಿನ ಮಾಲಿಗಿಲಿ ಹಾಕೊಂಡು ಮತ್ತೆ ಅವರೆಲ್ಲ ಅದಾರ ಪಟಾಕಸಿ ಹಚ್ಚಾರು ಚುಮ್ಮರಿ ಗುಜ್ಜಾರು
ಮತ್ತ್ಯಾರ? ಮತ್ತಿನ್ನಿಬ್ರನ್ನ ಬಿಟ್ಟಲ್ಲ.
ಇನ್ಯಾರು
ನನ್ನ ಸುಂದರವಾಗಿ ಗಾಡ್ಯಾಗ ಕುಂಡ್ರಿಸಿ ನಾ ಬರೋಬ್ಬರಿ ಕುಂಡ್ರಿಕಂಡ್ ಜಾಡ್ಸ್ಕೊತಾವ. ನನ್ನ ಚಂಡಿ ಚೂಟಿ ದಂಡಿದಾರ ಮುಂಡ ಮೋಚಾಕ. ಏನೋ ನನ್ನ ಹೆಣದ ಮೇಲೆ ನೋಡತಾನ ಇಲ್ಲಿ.
ಮತ್ತ ಹಾರಾಕೊಂಡ.
ಹೇ ಬಾವೆ ಬಿದ್ದೆ.
ಯಪ್ಪ ಮೊದ್ಲ ಈಸ್ ಬರಂಗಿಲ್ಲ, ಅದಕ್ಕ ನೀರ್ ಭಾಳ ಕುಡ್ದಿಲ್ಲ, ಹೊಟ್ಟೆ ಮುಂದಕ್ಕೆ ಹಾಕತ್ ನೋಡು.
ಅವ್ವ ನಾಲ್ಕು ಮಂದಿ ಎತ್ತಿ ತೆಗೆದ್ರು ಮಾರಾಯ ನನ್ನ.
ಯಾಕ ಕಾಡ್ಯಾನಗತ್ತೆ 30,000 ಇಸ್ಕೊಂಡು ಊರ್ ಬಿಟ್ಟಿದ್ದೆ ನೀನು ಬಿಜಾಪುರ ಕಾಡ್ಯಾನಗತ್ತೆ.
ಅಪ್ಪಾಜಿ ಹಂಗಲ್ಲೋ, ಮದುವೆ ಆತ ಮದುವೆ ಆತಂದು.
ಯಪ್ಪ ಮದುವೆ ಆತ, ಭಾಳ ಚಲೋ ಆಗಿತ್ತು.
ಹ್ಮ್
ನಾನು ಅದನ್ನ ಕಾಯಕತ್ತಿದ್ನಿ.
ಹ್ಮ್
ನಿಂದು ಮದುವೆ ಆತ?
ನಿಂದೂ ಮದುವೆ ಆತನಕ್ ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅಲ್ಲೇ.
ನಾ ಏನು ಬಂದ್ ನೋಡಿನಿ ಅಲ್ಲೇ
ಅದು ಕರೆಕ್ಟ್ ಯಪ್ಪ.
ಯಾರಿಗಾರ ಒಟ್ಟು ಆ ಮಾತು ಬೇರೆ. ನಿಂದ ಮದುವೆ ಆತಲ್ಲ, ನನಗ ಅಂಕರ್ ಭಾಳ ಖುಷಿ ಆತ್ ನೋಡಪ್ಪ.
ಹ್ಮ್
ನಿನ್ನ ಮದುವೆ ಆದ್ರೂ ಅಷ್ಟೇ, ನನ್ನ ಮದುವೆ ಆದ್ರೂ ಅಷ್ಟೇ.
ನಿಂದ್ಯಾಕ ಆದಂಗ?
ನೀ ಏನ್ ಹೇಳಿದ್ದು ಒಂದ್ ಮಾತು, ಇನ್ ಮೇಲಿದ್ದ ನಾವು ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನಗೋಣ.
ಏನ್ ಹೇಳಿದ್ದೆ? ಅದು ಅವ ಕಲಿವು ಕಟ್ ಮಾಡಿತ್ತಲ್ಲ.
ಹಾ ಅರೇ ಕರ್ಣಾರ್ಜುನರಾಗೋಣ. ಇನ್ ಮೇಲಿದ್ದ ದೋಸ್ತಿಗ್ ದೋಸ್ತಿ ಏನೇ ಬರ್ಲಿ ಅಂದ ಮೇಲೆ ನಿಮ್ ಹ್ಯಾಂಡ್ರ ನಮಗೂ ಇರ್ಲಿ.
50-50 ಒಗ್ಗಟ್ಟಿರ್ಲಿ, ತಗೊಂಡು ಹೋಗ್ಬಿಡು.
ಕಡ್ಡ ಕಡ್ಡ ಏನ
ಸರ್ ಸರ್ ಎಕ್ಸ್ಕ್ಯೂಸ್ ಮೀ, ಅವಾಗ ಇಬ್ರು ಒಂಟಿ ಬೇಬರ್ಸಿದ್ದಂಗಿದ್ವಿ, ನಡೀತಪ್ಪ ಏನಂದ್ರು.
ಏ ಇಷ್ಟನ ಒಲ್ಲೆ ನೀವು
ಈಗ ನಾನು ಮದುವೆ ಆದ ದಾಂಪಿಸ್ಟನಾಗಿದ್ದೀನಿ.
ಏನಾಗಿ ನಿಮ್ಮವನ್ ರೋಗಿಷ್ಟಾಗಿರ್ಬೇಕು ನೀ.
ದಾಂಪಿಷ್ಟ
ದಾಂಪಷ್ಟಾಗ್ಯಾನತ್ ಮಗ, ದಾಂಪಸ್ತ್ಯ
ಕೂದಲು ಬಂದ ನೋಡ್ ನನಗ.
ಯಾವ್ದೋ ಒಂದು ಆಗಿದ್ದಿಲ್ಲ.
ನೀ ಅನ್ಯಾಯವಾಗಿ ದೊಡ್ಡ ಆಗ್ಬಿಡ್ತೀಯಪ್ಪ ಒಮ್ಮೆ.
ನಾ ಹಂಗ ದೊಡ್ಡವನ
ಬಿಡು ಬಿಡು, ಗೆದ್ದಿ ಬಿಡು, ಗೆದ್ದಿ ಮುಂದ.
ದಾಂಪತ್ಯ. ಹ್ಞೂ ದಾಂಪತ್ಯ ಆತ್ ನೋಡ, ಅವ ಪ್ಯಾಡ್ ಬರ್ತಾವ, ಅವ್ ನನಕಿ ದೊಡ್ಡವ ಆಗ್ಬಿಟ್ಟವ.
ಹಾ ಆಯ್ತು.
ಎಲ್ಲಿಗಿದ್ದೀವ ಅಪ್ಪಾಜಿ?
ಅವ ಅದ ದಾಂಪಿಸ್ಟ್ ಆಗಿದ್ದೆ, ಒಂದ್ ಚಲೋ ಆತು ಬಿಡು, ಅನುಕೂಲ ಆತು.
ಹಾ ಅನುಕೂಲ ಆತಲ್ಲ.
ಮಾಡಲ್ ಯಾವುದು?
ಹಾ ಒಟ್ಟ ದಂಪಿಷ್ಟ ಆಗಿಲ್ಲ, ಅದೊಂದು ಭಾಳ ಚಲೋ ಆತ. ಒಟ್ಟ ಮದುವೆ ಆದಿಲ್ಲ.
ಆದ್ನಲ್ಲಪ್ಪ.
ನಿಮ್ದು ಇಷ್ಟ ಇರ್ತೈತಿ ಬಿಲೆ ಹುಡುಗರ್ದ.
ಹಾ.
ಮೊದಲ್ ದೋಸ್ತಿ ದೋಸ್ತಿ ಐತಿರಿ, ಮಗಳ ಹ್ಯಾಂಡ್ರ ಬಾ, ನಿನ್ ದೋಸ್ತರನ್ ಬಿಡ್ತೀರಿ, ಹ್ಯಾಂಡ್ರ ಕೈ ಅನ್ಕೊಂಬೇಕಿರಿ. ಇಷ್ಟೇ ಜೀವನ ಹೋಲಿ ಆಗೋದಾದಿಲ್ಲ.
ನಾನು ಗೊಂಬೆ.
ಮಾಡಲ್ಲ ಅವ್ನ್ ಗೊತ್ತು ಕೇಳ್ಬೇಕಾಗಿತ್ತು ನೋಡು. ಮಾಡಲ್ ಯಾವ್ದತ್ತ?
2018.
Chassis, Tube, ಟೈರ್,
Mahindra. Tubeless ಐತದ ಇನ್ನು. ಅಮ್ಮಾರಪ್ಪ.
MRF ಕೇಳಿನಿ, ಇದ್ಯಾವ್ದ್ಲೆ MRF?
ಅದು MRF tyre ಸಣ್ಣದಿರತಿ, MRF ದೊಡ್ಡದಿರತಿ ಹಿಂಗೆ.
ತಳದಾಗ ಆಗಲ್ ಬರ್ತತ್ತ.
ಅಂದ್ರ ಹಿಂಗೆ ಕರಿವಿನ್ಯಾಗ ಕುರ್ರ್ ಮಾಡ್ದತ್ತ.
ಹಿಂಗೆ ಭಾರಿ ಮುಂದಾಲೋಚನೆ ಮಾಡ ತಳ MRF ತಗೊಂಡಿನಿ.
ಆವಾಗ ತಗೋ.
ಎಲ್ಲ ಓಕೆ. ಐಲ್ ಯಾವ್ದು ಹಾಕ್ತಿ?
ಸ್ವಂತ BM Kattappa oil.
ನಂದು ಹಾಕ್ಬೇಕು, ಚಲೋ ಇತ್ತು.
ಬೇರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಗತ್ತದು.
ಹಿಂಗೈತನೇ ಇದು?
ಅದು ಎಲ್ಲ ಅರ್ಸಕೈತಿ ನೋಡೋದು. ಬೆಳ್ಳಿ ಇದ ಕೆಲಸ ಮಾಡೋದು ಬರೀ ಅದ. ಆರ್ಸಿ ಆರ್ಸಿ ಇಟ್ಟು ಬಿಡುತ್ತೆ ಎಲ್ಲ.
ಚಲೋ ಬಿಡ್ಲಿ, ಮುಂಜಾನೆ ಕದಟ್ ಪಗಾರ ಮಾಡ್ತಾಳ. ಹೇಳಿ ಇಲ್ರಿ, ಕಸ ಹೊಡ್ದದ್ದು ಒಂದು 500 ಕೊಟ್ರೆ ತಿಸ್ಕೊಂಡು ಹಾಕ್ಬಿಡ್ತತಿ.
ಅದು ಮಡಿಚಿ ಅವ್ರ ಕೈಯಾಗ ಕೊಟ್ರೆ ಚಲೋ, ತಲ ತೊಗೊಂಬಂದಂದ್ರ ಅದ್ರ ಡಬಲ್ ಇಸ್ಕೊಂತ ತಲೆ ಮೇಲೆ ಹೊತ್ತದ ತಡಪಲ್ಲ ಅಲ್ಲಿ ಅದು.
ನಿನ್ನ ತಲೆ ಮೇಲೆ ಹೊಚ್ಕೊಳಕ ಹಾಕತ್ತಾಳ ತಂಡ್ಯಾಗ. ಆಕಿಗೆ ಹೇಳಕ್ಕಿಗೆ.
ಮುಗೀತು. ಏನಂತ?
ಮತ್ ನಮ್ ದೋಸ್ತ್ ಬಂದಾನ, ಅವ ನೋಡಿದ್ದಿಲ್ಲ ನಿಂದ ಮಕ.
ಏನು? ಹಂಗೇಳಲಿ.
ಈಗ ಬಂದಾನ ಅಪರೂಪಕ್ಕ, ತಡ ಮಾಡಬೇಡ, ಪಟ್ನ ತಗ ತೋರ್ಸವಂಗತ್ ಹೇಳು.
ಹಾ. ಏನಲ್ಲಿ?
ಮಕಾಲೆ.
ಹೋಗಲೇ.
ಯಾಕ್ಲೆ?
ನಮ್ಮ ಹೆಂಡ್ರ ಮುಖ ನಿಮ್ಗೆ ತೋರಿಸ್ಬೇಕು ನಾವ?
ನೋಡ್ಬೇಕಾಕತ್ಲೆ.
ಎದಕ್ಕಲಿ?
ನಿನ್ ಹೆಂಡ್ರ ಅನ್ನೋದು ನನಗೆ ಗೊತ್ತಾಗ್ಬೇಕಲ್ಲ. ನಾಳೆ ಕಿರಾಣಿ ಅಂಗಡಿ ಬಂದಾಗ ನಾ ಲೈನ್ ಹೊಡೆದ್ ನಾನು ಬಲ್ಯಾಗ ಹಾಕೊಂಡೆ ಅಂದ್ರೆ ನೀ ಏನ್ ಮಾಡ್ತಿ?
ಹಾ, ನೀ ಹಂಗಾಸಿ ಬಂದ್ರು ಬಂದೆ.
ಹಾ. ಹಾ, ಮತ್ತ
ಹೇಳಕ್ ಬರಂಗಿಲ್ಲಪ್ಪ, ಆದರೂ ಹೇಳ್ತೀನಿ. ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕಿಗೆ.
ಮತ್ತೆ ಅದು
ಇಬ್ರು ಕೂಡ ಒಂದ ಚಡ್ಡಾಗ ಹಾಕ್ತಿದ್ದೇವಲ್ಲ.
ನಾವಿಬ್ರು ಸೆಟ್ ಏಪ.
ಕಾಲು ಕಾಲು ಕಾಲು.
ಹಾ, ಆದ್ರೂ ಒಂದ್ ಎರಡು ಸಲ ತಕೊಂಡಿದ್ದೆ ನಾನು.
ಆ ಹೌದ್ಲೆ, ಯಾಕೆ ತಕೊಳಕತ್ತಿದ್ಲೆ ಹಂಗ?
ಅಯ್ಯಪ್ಪ, ಅದೇನೋ ಜಿಬ್ ಜಿಬ್.
ಏನಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಏನ್ರ ಇಂಥದ್ದು ಅದು ಕರಿ ತಟ್ಟ ಮೇಲೆ ಕೂತ್ ಚಿಕನ್ ತಿಂದಿದ್ನಿ ಅಂದ್ರೆ ಸ್ವಲ್ಪ ಜಾಡಿಸ್ತಿತ್ತು ನನಗೆ. ಅದು ಜಾಡಿಸಿದಾಗ ಅಟ್ಟ ಜಿಬಿ ಜಿಬಿ ಇರ್ತಿತ್ತು ಅದು.
ಹೌದಪ್ಪ ಜಿಗ, ಅದು ಅಂಡರ್ವೇರ್ ಕಾಣುವಲ್ತಲ್ಲ.
ಅದೆಲ್ಲಿ ಉಳಿಬೇಕು? ಚೀನಾದವ್ರಿಗೆ 25 ಲಕ್ಷಕ್ಕೆ ಮಾರಿಬಿಟ್ನಲ್ಲ.
ಅದ್ರಾಗ ಏನಂತ ವೈಶಿಷ್ಟ್ಯ ಇತ್ತು?
ಏ, ಬುಲೆಟ್ ಪ್ರೂಫ್ ಜಾಕೆಟ್ ಮಾಡಿಸ್ಯಾರ ಅದಕ್ಕ.
ಕಟಕ್.
ಬಿಸಿಲಿಗೆ ಕಟ್ಟಿ ಕಟ್ಟಿ ಅನ್ನಕತ್ತಿತ್ತು ಅದು.
ಹಾ, ಇವ ಬುಲೆಟ್ ಪ್ರೂಫ್. ಓ ಸುಮಿರ್ಲೇಪ.
ಆತಳಪ್ಪ.
ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕಿಗೆ.
ಯಾವುದು?
ಇನ್ಮೇಲೆ ನಾ ಇಲ್ದಾಗ ಅವ ಮಾಡೋ ಅಂತ ಹೇಳು.
ನಾ ಎಲ್ದಾಗ ಅವ ಏನಲ್ಲೇ?
ಮನ್ಯಾಗ ಏನ್ರ ಕೆಲಸ ಬಂದು ಅಂದ್ರೆ ನಾ ಇರ್ಲಿಲ್ಲ ಅಂದ್ರೆ ಸಟ್ ನಾವು ಮಾಡ್ತಂತ ಹೇಳು.
ಓ ಬೇಡ ಸರ, ಬೆಳಿಗ್ಗೆ 2:30 ಎದ್ದು ಎಲ್ಲ ಕೆಲಸ ಮುಗಿಸ್ತೀನಿ ನಾ.
ಯಾಕ? ಏಟ ಮಾಡಿದ್ರು ಮತ್ ನಾ ಮಾಡಕ್ ಬೇಕ.
ಏ ಮಾಡಿಸ್ಕೊಡುದಿಲ್ಲ ಯಾರಿಗೂ, ನಾನ ಮಾಡವ.
ಏನ್ ಮಾಡವ್ಲಿ? ಏನಕ್ಕೇನಾರ ಮನ್ಯಾಗ ನೀ ಕೆಲಸ ಅವು ಇವು ತಂದು ಕೊಡು ಸಾಮಾನ್ಯ ಬರಂಗಿಲ್ಲ.
ಎಲ್ಲಿಲ್ಲ, ಎಲ್ಲ ಎಲ್ಲ ತಂದಿಟ್ಟಿರ್ತೀನಲ್ಲ.
ಯಾಕೆ ಬರಂಗಿಲ್ಲ? ಏ, ಏನು ತಂದಿಟ್ರು ಬೇಕಾಕತ್ತೋ.
ಯಾಕಲೇ?
ಏ, ಚಾ ಮಾಡೋತ್ನ ಖಾರ ಪುಡಿ ಖಾಲಿ ಆದ್ರೆ ಏನ್ ಮಾಡ್ತಿ?
ಚಿಕನ್ ಮಸಾಲ ಪ್ಯಾಕೆಟ್ ಹಾಕಿ. ಲೇ, ಚಾ ಪುಡಿ 1 kg extra ತಂದಿಟ್ಟಿರ್ತೀನಿ ಹೋಗಲೇ.
ಯಾವ್ದೋ ಒಂದು ಪುಡಿ ತಂದಿಡು, ಹೊಯ್ಕೋತ ಹೋಗು, ತೋರ್ಸತ್ತೇಳು.
ಆಯ್ತಲ್ಲ. ಹ್ಞೂ ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕಿಗೆ.
ಥೋ, ಒಂದು ಲಿಸ್ಟ್ ಮಾಡ್ತಾ ಹೊಯ್ಕೊಂಡ್ಬಿಡ್ತಾಕಿ ಮುಂದೆ ನಿಂತು.
ಹೇಳ್ಬೇಕಾಕತ್ತ ಅಪ್ಪಾಜಿ.
ಏನ್ ಹೇಳು?
ನಿನ್ ತೆಕ್ಕ ಎಷ್ಟೊತ್ತು ಎಷ್ಟೊತ್ತು ಬರೀ ನಿನ್ ತೆಕ್ಕ ಇಲ್ದಂಗ ನಾ ಕೊಟ್ಟನಿಲ್ಲ ನಿನಗ.
ಹ್ಞೂ ಬಾ. ಏನು ಅಪ್ಪಾಜಿ ಕೌನ್ಸ್ದಾಗಿಟ್ಟು ಬಡಿಬೇಡಲೇ.
ರೊಕ್ಕ ಕೊಟ್ಟನಿಲ್ಲ ಅಪ್ಪಾಜಿ. ತಕೊಂಡಳೆ.
ಹಾ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ಇವ ಪ್ಲೀಸ್ ನೀನ್ ನೋಡ್ತಾನಂತ ತುರುಸು.
ತೋರ್ಸಾಕೆ ನನ್ನ ಗಜಕರ್ಣ ಐತೆ ಅಲ್ಲೇ ಯಾವ. ಹ್ಞೂ ಬಾ, ಇಚ್ಗಾಡ್ ಹಚ್ ಬಾ ಹೇಳಕಿ.
ಯಪ್ಪ, ಅದು ಇಂಗ್ಲೀಷ್ನಾಗ ತುರುಸಕತ್ತದು.
ಇನ್ ತೆಲುಗಳು ಕೆರ್ಕೋ ಹಾಕತಾನ.
ಇವಂಗ ಇಂಗ್ಲೀಷ್ ಬರೋದಿಲ್ಲ ಬಿಡು, ಸುಮ್ಮನೆ ಮರಿ ಇನ್ನು.
ಆತಳ ಮರ.
ಅವ ನೋಡ್ತಾನಂತ, ಪ್ಲೀಸ್ ತುರುಸು.
ಚೋಡೋ ಜಿ.
ದರಿದ್ದ ನನ್ನ ಮಗನ, ಮದ್ವೆ ಆಗ್ಬಿಡ್ತ್ರಿ. ಹೆನ್ರಿ ಏನ್ ಬೇಕಂತ ತಂದು ಕೊಡಕ್ ಬರಂಗಿಲ್ಲ.
ಆಕೇನ್ ಕೇಳಿದ್ಲು?
ಚೋಡೋ ಬೇಕತ್ತಕಿ.
ಥೋ, ಆಕೆ ಚೋಡೋ ಅಂದಿಲ್ಲ ಮರೆಯ, ಸೊಡೋಜಿ ಅನ್ಲಕ್ಕಿ.
ಆ ಚೋಡೋದಿ ಅಂದಳ ಆಕಿ.
ಸೊಡೋಜಿ ಅನ್ಲಕ್ಕಿ.
ಚೋಡೋ ಜಿ ಮುಜೆ ಶರ್ಮ್ ಆತೆ.
ನಾವಲ್ಲೇ
ತಿಂಡಿ ಹೆಣ್ಮಗಳ ಅಲ್ಲೇ ಆಕಿ. ಇಂಥ ತನ್ನನ ಗಾಳ್ಯಾಗ ಸರ್ಬತ್ ಬೇಕತ್ತ ಆಕಿಗೆ.
ಶರತ್
ಲಸ್ಸಿ ಐತ್ ಕುಡ್ತಾಳೇನ್ ಕೇಳಿ.
ಕಪ ಜಾಸ್ತಿ ಆಗೈತೆ ಅದಕ್ಕ. ಲೇ, ಆ ಲಸ್ಸಿ ಶರ್ಬತ್ ಯಾರು ಕೇಳಿದ್ರು?
ತಾಕೆ ಅಂದಳಲ್ಲಿ.
ಏ, ಆಕೆ ಏನಂದ್ ಹೇಳು? ಸುಡೋಜಿ ಮುಜೆ ಶರ್ಮತಿ ಅನ್ಲಕ್ಕಿ.
ಏನಂದ್ರು?
ಸುಡೋಜಿ ಮುಜೆ ಶರ್ಮತಿ ಅನ್ಲಕ್ಕಿ.
ಹಂಗಂದ್ರೆ ಏನ್ಲೇ?
ಬಿಡಿಪ್ಪ, ನಂಗೆ ನಾಚಿಕೆ ಆಗುತ್ತೆ ಅನ್ಲಕ್ಕಿ. ಕಣ್ಣಿ
ಈಗ ಈಗ ಇಟ್ಟು ನಾಚಾಕ್ ಮುಂದ್ ಬಾಳೆ ಹೆಂಗ್ ಮಾಡ್ತಾಳೆ ನಿನ್ ಜೋಡಿಗೆ?
ನನಗೂ ಅದ ಡೌಟ.
ಏಯ್, ನನಗ ನಾಚಿಕೆ ಬರ್ತಂತ ಹೇಳಿ ಬಾಡ್ಯಾಗ
ಏನು ಯಾವ ಬಡ್ಯಾಗ?
ಏನ್ಲೇ ನಿನಗ ಬಾಡ್ಯಾ ಅಂದ್ಬಿಟ್ಳಲ್ಲೇಕಿ.
ಹ್ಞೂ
ಇಂದ್ ಬಾಡ್ಯಾ ಆತಾಳ, ನಾಳೆ ರಾಡ್ಯಾ ಅನ್ನಂಗಿಲ್ಲ ಅನ್ನೋದು ಏನ್ ಗ್ಯಾರಂಟಿ ಲೇ?
ಏ, ನೀ ನನಗಂದೇನ ಬಾಡಿ
ಹೊಡೆದಪ್ಪ ಯಪ್ಪ. ಅವನ ಕೈಯ ಸತ್ ಹೋಗ್ತೀವ ಯಪ್ಪ ನೀನ್. ನನಗೆ ಗೊತ್ತಾಗೈತಿ ಏನೋ ಮಾಡ್ತಾನ ಅವ ನನಗ.
ಬಾ ಇಲ್ಲಿ ಬಾಡಿ.
ಗುಡಿ ಮೊದಲು ಗಂಟೆ ಮಾಡ್ಯಾರ, ಟಮ್ಮ ಟಮ್ಮ ಬಿಡಿತಿರಪ್ಪ ಅವನು
ಹೊಸಾದ ಹುಡುಕಿರ್ತಾನ ಮಗ ಒಟ್ಟ.
ಮಗ್ಗಿಲ್ಲ ಇವ.
ಲೇ ಬಾಡ್ಯಾ, ನಿನಗಲ್ಲ ಅವಂಗ.
ಹೇ ಬಾಡ್ಯಾ, ನನಗಲ್ಲ ನಿನಗಂತ.
ಏ ಬಾಡ್ಯಾ, ನನಗಲ್ಲ ನಿನಗ.
ಏ ಬಾಡ್ಯಾ, ನನಗಲ್ಲ, ಏ ಬಾಡಿ. ಹೋಲೇ ಸುಮ್ರೆ, ಆಟ ಸಣ್ಣ ಹುಡುಕಣ್ಣ ಕಾಣತ್ ನಿಮ್ಗ.
ಜಿ
ಈಕಿದೊಂದು ದೊಡ್ಡ ಸುದ್ದಿನಪ್ಪ, ಎಲ್ಲಕ್ಕೂ ಮ್ಯೂಸಿಕ್ ಬೇಕು ಈಕಿಗೆ.
ಜಿ ತುಮ್ಮಿ ಸರಕ್ ಜಿ.
ಸರ್ಕ್ ಹಾಕೋ, ಸರ್ಕ್ ಹಾಕೋ.
ಹ್ಞೂ ಅವಿ ನಾನು ಹಂಗ ಅವಸರದ ಬಂದೆಲ್ಲ ಹಾಕೊಂಡು. ಲೇ, ಲುಂಗಿಗೆ ಸರಕ್ ಹಾಕೋತಾರ ಅಲ್ಲೇ.
ತಾ ಕೇಳಾಕತ್ತಾಳ ನೋಡ್ಲೆ, ತಲೆ ಕೆಟ್ಟತಾನ ನೋಡಕ್ಕಿದ.
ಏ ಹುಚ್ಚ, ಏನೈತಿ
ಏ ಹುಚ್ಚ ಗಂಡಸ, ಸರಿ ಹಿಂದ ಅಂದೆ.
ಅಯ್ಯೋ ನಿನ್ನ ಕರ್ಮ.
ನಿನಗಿದು ಬೇಕಿತ್ತ ಮಗನೇ?
ಸರಿ.
ತಗೊಳ್ಳೆ ತಗೊಳ್ಳೆ.
ಇದೇನು ನಿಮ್ಮವನ್ ಜಾತ್ರೆ ಅಂತ ತಾಳಿ ಹಾಕೊಂಡ್ ಹಿಂಗೆ ಕಡ್ಡಾಡಕ್ತೀನಿ.
ಜುಪ್ಪಂಗ ಜುಪ್ಪಂಗ ಜುಪ್ಪ.
ಏ ಮಾಮ, ಹಂಗ ಯಾಕೆ ಮಾತಾಡ್ತೀಯ ಮಾಮ? ಎಲ್ಲೆಲ್ಲಾರು ತುರ್ಸ್ಕೊತಿಯಲ್ಲ ಮಾಮ, ಯಾಕ?
ನಿನಗೆ ಅಲ್ಲಿ ತಿಂಡಿ ಬಿಟ್ಟತ್ ಅಲ್ಲಿ ಕೆರ್ಕೊಳಕ್, ನನಗೆ ಇಲ್ಲಿ ಬಿಟ್ಟತ್ ನಾ ಇಲ್ಲಿ ಕೆರ್ಕೊಳಕ್, ಅದ್ರಾಗೇನು?
ನನ್ ಮದುವೆ ಆಗೈತಿ.
ಹಾ, ನನಗೆ ಬ್ಯಾ ಚಲೋ ಆತ್. ನಂದೊಂದು 11 ರೂಪಾಯಿ ಆಯರಿ ಬರ್ಕ.
ಅವ್ನ ಮದುವೆ ಆಗೈತ, ಮದುವೆ ಜಾತ್ರೆ ಅಂದ್ ಒಂದ್ 50 ರೂಪಾಯಿ ತಾಳಿ ಹಾಕೊಂಬಂದ್ ಮದುವೆ ಆಗೈತಿ. ಯಾರು ನಿನ್ನ ಗಂಡ?
ಏಯ್, ಹಂಗೆಲ್ಲ ಮಾತಾಡ್ಬೇಡ. ಹೆಂಗ ನುತ್ತ ನಿತ್ತ ನೋಡಿಲ್ಲಿ ನನ್ನ ಗಂಡ ಇವರ ಸುದೀಪ.
ಹಡ.
ಸುದೀಪ ಅಂತ ನಾನ್ ಅಂತೀನಿ, ಹಂದಿ ಹಂಗ ಹಡ್ರ ಅಂತೈತಿ.
ಅವಿ ನನ್ನ ಮ್ಯೂಸಿಕ್.
ಅವನೋನ್ ಎಕ್ಸಲ್ ಸೂಟಿ ಆಗ್ಯಾನ ಮಗ, ಸ್ಕೂಟಿ ಒದ್ರದಂಗ ಹಡ್ರತ್ತ ಹಂದಿಗ್ಯಾನ ಮಗ.
ಎಲೆಕ್ಟ್ರಿಕಲ್ ಸ್ಕೂಟಿ ಇದು. ಮಾಡ್ತಾರೆ.
ಮದುವೆ ಆದ್ಯಾ? ಅಯ್ಯೋ, ನಾನು ಇಲ್ಲದ ನಮ್ಗ ಇಲ್ಲದ ಸಲ್ಲದ ಮಾತು ಹೇಳಿ ಅವ ಮಳ್ ಮಾಡಿ ಮದುವೆ ಆಗ್ಯಾನ ಅಂತ ಗೊತ್ತೈತ್ ನನಗ. ಕೆತ್ತೆಸೆದು ಬಿಡ ಅವ ಕಟ್ಟಿದ ತಾಳಿಯನ್ನು ನಾ ಬಂದನೀಗ. ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಅಂದ್ರೂ ಚಿಂತೆ ಇಲ್ಲ.
ಯಾರ ಮಾತಾಡ್ತಾ ಇಲ್ಲ ಮಾವ? ನಮಗರ ಯಾರದಾರ? ತಂದಿನ ತಾಯಿನ ಬಂಧುನ ಬಳಗನ ನೀನ ಮಣ್ಣಾಗಿ.
ದೊಡ್ಡ ಮಾತು ಹೋತ, ದೊಡ್ಡ ಮಾತು ಹೋತ ಒಂದು.
ಯಾ
ಬೋಳಿ ಎಲ್ಲಿತ್ತು? ಹೆಂಗ ಹೆಂಗಪ್ಪ?
ಏನೋ ಜೀವ ತಿಂತಾನೋ ಯವ್ವ. ಏ ಹುಚ್ಚ! ನೀನ ನಮ್ಮ ಮಣ್ಣಾಗಿ ನಾನು ನುಡಿ ತುಂಬಿಸ್ ಕಳ್ಸ ಎಣ್ಣ.
ಹಂಗಾರ ನಾ ಹಿಂದೆ ಅಡ್ಡಾಡ್ತ ನೋಡಪ್ಪ. ನನ್ನ ನಾ ಹಿಂದೆ ಅಡ್ಡಾಡ್ತ ನೋಡ.
ಪಾರ್ ಕೊಟ್ರೆ ಬೇರೆ ಸಿಗ್ತಾನ. ಏ, ಸುಮ್ಮ
ನಿಮ್ಮ ಮೌನಿ ಹಣ ಅಂದಾಗ ಹೆಣ ಅಂದಂಗ ಆತಲ್ಲೋ ನಿನ್ನ ನೀ ನನಗ. ಪ್ರೀತಿ ಮಾಡ್ಬೇಕಾದ್ರೆ ಚಿನ್ನ ರನ್ನ ಮುದ್ದು ಬಂಗಾರ ಅನ್ನೋದು. ಪ್ರೀತಿ ಮಾಡು ಮಠ ಮಾಡಿ ಮತ್ತೊಬ್ಬನ ಮದುವೆಯಾಗಿ ನಮ್ಮ ಕೈ ಕೊಡ್ಬೇಕಾದ್ರ ಅನ್ನ ಅನ್ನೋದು ಹುಡುಗಿಯರ್ ಕಾಮನ್ ಆಗೈತಿ. ನಿಮ್ಮವ್ರು ಹಿಂಗ ಯಾರ್ಯಾರು ಐತಿರಿ ಎಲ್ಲರಿಗೆ ಬಗಲಾ ಕುರಾಯಿ ಬಸಿಲ್ ನಿಮ್ಮವ್ರು ನಿಮ್ಮ.
ಅಣ್ಣ ಅಂದ್ಲಲ್ಲೋ, ಏ ನಿನಗೆ ಅಣ್ಣ ಅಂದ್ಲಲ್ಲೋ.
ಹಾಡ್ತೀನಿ ಹಾಡ್ತೀನಿ ಅಪ್ಪಾಜಿ. ಅಣ್ಣ ಅಂದಳಲ್ಲೋ ನನ್ನ ಕೊಂದವಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದವಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕಡಿಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರಿದಳಲ್ಲೋ. ಇರಲ್ಲಕ್ಕ, ನಾನು ಹಣೆ ಬರ್ದ ಹಿಂಗಾತ್ ಬರ್ತಿದ್ರೆ ಯಾರೇನು ಮಾಡಕ್ ಬರಂಗಿಲ್ಲ. ಆದ್ರ ಮದುವೆ ಏನೋ ಆಗೋದಾದಿ. ಅವನ್ನೆಲ್ಲ ಹೇಳಿ ಕೇಳಿ ಮದುವೆ ಆದೇವೋ ಏನು ಹಂಗ ಮದುವೆ ಆದೇವೋ?
ಎಲ್ಲ ಹೇಳೇ ಮದುವೆ ಆಗ್ಯಾನ.
ಏನೇನ್ ಹೇಳ್ಯಾನ?
ಅವ್ರ ಅಪ್ಪ ಇಲ್ಲ ಅಂತ, ಅವ್ವ ಅದ ಅಂತ, ಭಾಳ ಆಸ್ತಿ ಐತೆ ಅಂತ ಮಾವ.
ಏನಾಯ್ತಂತ?
ಆಸ್ತಿ ಐತೆ ಅಂತ.
ಆಸ್ತಿನೋ ಇರ್ಬೋದು, ಆದ್ರ ಅವನ ಹತ್ರ ಅದೇ ಇಲ್ಲ.
ಯಾವ್ದಿಲ್ಲ.
ಏನ್ ಇರ್ಬೇಕು? ಹಾ, ಅವ್ರಿಗೆ ಗೊತ್ತ ನೋಡ್ಬೇಕು. ಅವ ಒಂಥರ ಸಿಮ್ ಇಲ್ಲದ ಮೊಬೈಲ್ ಇದ್ದಂಗ.
ಏನ?
1500 ರೂಪಾಯಿ ಆಸೆ ಗೌರ್ಮೆಂಟ್ ದವಾಖಾನೆಗೆ ಇಲ್ಲೇ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡ ನಾವು.
ಯವ್ವಾ ಮಾವ, ನೀವು ಕರೆ ಹೇಳಕತ್ತೀರಾ?
ನಾವ್ ಯಾಕಮ್ಮ ಸುಳ್ಳು ಹೇಳಿ, ಸುಳ್ಳು ಹೇಳೋರ್ ಮನ್ನಿಗೆ ಸತ್ಯಕ್ಕೆ ಹೋಗುದಿಲ್ಲ ನಾವು.